ಹಾಯ್, ಹಲೋ, ನಮಸ್ತೆ. Vinu ಕುಟುಂಬದ ನನ್ನ ಎಲ್ಲಾ ಸದಸ್ಯರಿಗೂ ಸ್ವಾಗತ. ಈ ದಿನ ನಾವು ಸಿಹಿ ಕುಂಬಳಕಾಯಿ ಹಲ್ವಾ ಮಾಡೋದನ್ನ ಕಲಿಯೋಣ ಬನ್ನಿ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕೋ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಸಿಹಿ ಕುಂಬಳಕಾಯಿನ ತಗೊಂಡಿದ್ದೀನಿ. ಅಂದ್ರೆ ಸಿಹಿ ಕುಂಬಳಕಾಯಿ ಪೂರ್ತಿ ಈ ರೀತಿ ಹಣ್ಣಾಗಿರೋದನ್ನ ತಗೋಬೇಕು. ಮೇಲೆಲ್ಲ ಫುಲ್ ಸಿಪ್ಪೆ ಯೆಲ್ಲೋ ಕಲರ್ ಆಗಿರ್ಬೇಕು. ಆ ರೀತಿಯ ಸಿಹಿ ಕುಂಬಳಕಾಯಿನ ತಗೊಳ್ಳಿ. ನಾನು ಈ ಕಪ್ಪಿನ ಅಳತೆಯಲ್ಲಿ 2 ಕಪ್ ಅಷ್ಟು ಸಿಹಿ ಕುಂಬಳಕಾಯಿನ ತಗೊಂಡಿದ್ದೀನಿ. ಅದು ಆದಷ್ಟು ಸಣ್ಣ ತುರಿಯಲ್ಲಿ ತುರಿದು ಇಟ್ಕೊಳ್ಳಿ. ದಪ್ಪ ತುರಿಗಿಂತ ಸಣ್ಣ ತುರಿಯಲ್ಲಿ ತುರಿದು ಇಟ್ಕೊಂಡ್ರೆ ಹಲ್ವಾ ಮಾಡೋದು ಇನ್ನ ಸುಲಭ ಆಗತ್ತೆ. ನಂತರ ಇಲ್ಲಿ ಅರ್ಧ ಕಪ್ ಅಷ್ಟು ಸಕ್ಕರೆನ ತಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕಪ್ ತಗೊಂಡಿದ್ದೀನಿ. ನಂತರ ನೀವು ಅಳತೆ ನೋಡಿ ಅಥವಾ ಟೇಸ್ಟ್ ನೋಡಿ ಮತ್ತೆ ಬೇಕಾದ್ರೆ ಹಾಕೋಬಹುದು. ಬಟ್ ಇಲ್ಲಿ ಕುಂಬಳಕಾಯಿನೂ ಸಿಹಿ ಇರೋದ್ರಿಂದ ಸಕ್ಕರೆ ಅರ್ಧನೇ ಕಪ್ ಸಾಕಾಗತ್ತೆ. ಮತ್ತೆ ಕಾಲ್ ಕಪ್ ಅಷ್ಟು ಹಾಲನ್ನ ತಗೊಂಡಿದ್ದೀನಿ. ಕಾಲ್ ಕಪ್ ಅಷ್ಟು ತುಪ್ಪವನ್ನ ತಗೊಂಡಿದ್ದೀನಿ. ಮತ್ತೆ ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ. ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಬಾದಾಮ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ ಆ ಡ್ರೈ ಫ್ರೂಟ್ಸ್ ಅನ್ನ ತಗೋಬಹುದು. ಮತ್ತೆ 1 ಸ್ಪೂನ್ ಅಷ್ಟು ಏಲಕ್ಕಿ ಪುಡಿಯನ್ನ ನಾನು ತಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋದು ಹೇಗೆ ನೋಡೋಣ. ಮೊದ್ಲಿಗೆ ಒಂದು ದಪ್ಪ ತಳದ ಪ್ಯಾನ್ ಅನ್ನ ಇಟ್ಕೊಳ್ಳಿ. ಅದಕ್ಕೆ ಫಸ್ಟು 1 ಸ್ಪೂನ್ ತುಪ್ಪ ಹಾಕೊಂಡು ಡ್ರೈ ಫ್ರೂಟ್ಸ್, ನಾವೇನೆಲ್ಲ ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ ಅದನ್ನ ಒಂದೊಂದಾಗಿ ಹುರ್ಕೊಂಡು ಎತ್ತಿಟ್ಕೋಬೇಕು. ಇಲ್ಲಿ ಡ್ರೈ ಫ್ರೂಟ್ಸ್ ಅನ್ನ ಏನು ನೀವು ಬಾದಾಮಿ, ಗೋಡಂಬಿ, ಪಿಸ್ತಾ ಏನ್ ತಗೊಂಡ್ರು ಸಣ್ಣದಾಗೆ ಕಟ್ ಮಾಡ್ಬೇಕು ಅಂತ ಏನಿಲ್ಲ. ನಿಮ್ಗೆ ಹೇಗೆ ಚೆನ್ನಾಗಿ ಅನ್ಸುತ್ತೋ ಹಾಗೆ ದಪ್ಪ ದಪ್ಪ ಕಟ್ ಮಾಡ್ಕೊಂಡ್ರು ತಿನ್ನೋದಿಕ್ಕೆ ಚೆನ್ನಾಗ್ ಸಿಗತ್ತೆ, ಬಾಯಿಗೆ ಸಿಗತ್ತೆ, ಚೆನ್ನಾಗಿರತ್ತೆ. ಆ ರೀತಿನೂ ಮಾಡ್ಕೊಳ್ಬೋದು. ನಾನಿಲ್ಲಿ ನನ್ನ ಮಕ್ಳು ಡ್ರೈ ಫ್ರೂಟ್ಸ್ ದಪ್ಪವಾಗಿ ಸಿಕ್ಕಿದ್ರೆ ಅವರು ತಿನ್ನಲ್ಲ, ತೆಗ್ದು ಸೈಡಿಗೆ ಇಡ್ತಾರೆ. ಹಾಗಾಗಿ ನಾನಿಲ್ಲಿ ಆದಷ್ಟು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನೀವಿಷ್ಟು ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ದಪ್ಪವಾಗಿ ಸ್ವಲ್ಪ 2-3 ಪೀಸ್ ಮಾಡ್ಕೊಂಡು ಈ ರೀತಿ ಫ್ರೈ ಮಾಡಿ ಒಂದು ಪ್ಲೇಟ್ಗೆ ತೆಗೆದು ಇಟ್ಕೊಳ್ಳಿ. ನಂತರ ಮತ್ತೆ ಅದೇ ಪ್ಯಾನಿಗೆ 2 ಸ್ಪೂನ್ ತುಪ್ಪ ಹಾಕೊಂಡು ನಾವೇನು ಸಣ್ಣದಾಗಿ ತುರಿದಿಟ್ಕೊಂಡಿರ್ತೀವಿ ಸಿಹಿ ಕುಂಬಳಕಾಯಿ, ಅದನ್ನ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಸಾಮಾನ್ಯವಾಗಿ ಸ್ವೀಟ್ಗಳನ್ನ ಮಾಡುವಾಗ ಆದಷ್ಟು, ಅದರಲ್ಲೂ ಈ ರೀತಿ ಹಲ್ವಾಗಳನ್ನ ಮಾಡುವಾಗ ಎಲ್ಲಾನು ತುಪ್ಪದಲ್ಲಿ ಹೆಚ್ಚೊತ್ತು ಫ್ರೈ ಮಾಡ್ಬೇಕಾಗಿರೋ ಅವಶ್ಯಕತೆ ಇರುತ್ತೆ. ಆಗ ನಾವೇನ್ ಮಾಡ್ತೀವಿ ಅಂದ್ರೆ, ಅಯ್ಯೋ ಇದೆಲ್ಲ ಬೇಯೋವರೆಗೂ ಫ್ರೈ ಮಾಡ್ಬೇಕಲ್ಲ ಅಂತ ಕೆಲವರು ಫ್ಲೇಮ್ನ ಹೈ ಇಟ್ಬಿಡ್ತಾರೆ. ದಯವಿಟ್ಟು ಆ ತಪ್ಪು ಮಾಡಕ್ ಹೋಗ್ಬೇಡಿ. ಏಕೆಂದ್ರೆ ಸ್ವೀಟ್ ಮಾಡುವಾಗ, ಸ್ಪೆಷಲಿ ಹಲ್ವಾಗಳನ್ನ ಮಾಡುವಾಗ ಆದಷ್ಟು ಪೇಶನ್ಸ್ ಇರ್ಬೇಕು. ಸೊ ಉರಿನ ಮೀಡಿಯಂ ಫ್ಲೇಮ್ ನಲ್ಲೇ ಇಟ್ಟು ತುಪ್ಪದಲ್ಲಿ ಈ ರೀತಿ ಹಲ್ವಾನ ಅರ್ಧ ಕುಂಬಳಕಾಯಿ ಏನಿರುತ್ತೆ ಅದು ಅರ್ಧ ಬೆಂದಿರ್ಬೇಕು, ಅಲ್ಲಿವರೆಗೂನು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಪ್ಲೇಟ್ನ ಮುಚ್ಚಿ ಮತ್ತೆ ಫ್ರೈ ಮಾಡಿ, ಮತ್ತೆ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಅರ್ಧ ಬೇಯೋವರೆಗೂ ಚೆನ್ನಾಗಿ ಮೀಡಿಯಂ ಫ್ಲೇಮ್ ನಲ್ಲೇ ಕುಂಬಳಕಾಯಿನ ಫ್ರೈ ಮಾಡ್ಕೊಳ್ಳಿ. ಕುಂಬಳಕಾಯಿ ಅರ್ಧ ಬೆಂದ ಮೇಲೆ ಅದಕ್ಕೆ ನಾವು ಹಾಲನ್ನ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಹಸಿ ಹಾಲನ್ನ ತಗೊಂಡಿದ್ದೀನಿ. ಹಸಿ ಹಾಲನ್ನಾದ್ರೂ ತಗೊಳ್ಬೋದು ಅಥವಾ ಕಾಯಿಸಿ ಆರಿಸಿರೋ ಹಾಲನ್ನು ತಗೊಳ್ಬೋದು, ಎರಡೂ ನಡೆಯುತ್ತೆ. ಹಸಿ ಹಾಲು ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗ್ ಅನ್ಸುತ್ತೆ, ಹಾಗಾಗಿ ನಾನು ಹಸಿ ಹಾಲು ತಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇದೆ ಆ ಹಾಲನ್ನೇ ಹಾಕೊಳ್ಳಿ. 1/4 ಕಪ್ ಹಾಲು ಸಾಕಾಗತ್ತೆ. ಆ ಹಾಲನ್ನ ಹಾಕಿ ಮತ್ತೆ ಪ್ಲೇಟ್ನ ಮುಚ್ಚಿ ಇನ್ನು ಅರ್ಧ ಭಾಗ ಕುಂಬಳಕಾಯಿ ಈ ಹಾಲಿನಲ್ಲೇ ಬೇಯ್ಬೇಕು. ದಯವಿಟ್ಟು ಹಾಲ್ನ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಉರಿ ಫ್ಲೇಮ್ನ ಜಾಸ್ತಿ ಮಾಡ್ಬೇಡಿ. ಏಕೆಂದ್ರೆ ನಾವು ಫ್ಲೇಮ್ನ ಜಾಸ್ತಿ ಮಾಡಿದ್ರೆ ಹಾಲು ಸೀದೋಗುತ್ತೆ. ಮೀನ್ಸ್ ಹಾಲೆಲ್ಲ ಏನ್ ನೀರಿನ ಅಂಶ ಇರುತ್ತೆ ಅದೆಲ್ಲ ಡ್ರೈ ಆಗ್ಬಿಡುತ್ತೆ, ಕುಂಬಳಕಾಯಿ ಬೇಯೋದಿಲ್ಲ. ಹಾಗಾಗಿ ಹಾಲ್ ಹಾಕಿದ್ಮೇಲಂತೂ ಮೀಡಿಯಂ ಫ್ಲೇಮ್ ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನನ್ ಮಗಳು ನಮ್ಮಮ್ಮ ಹಲ್ವಾ ಮಾಡ್ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಕೂತಿದ್ದಾಳೆ. ಸಿಹಿ ಕುಂಬಳಕಾಯಿ ಏನು ಹಾಲ್ನಲ್ಲಿ ಅರ್ಧ ಭಾಗ ಬೆಂದ ಮೇಲೆ ಸಕ್ಕರೆಯನ್ನ ಆಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೇ ಸಲ ಅರ್ಧ ಕಪ್ ಸಕ್ಕರೆನ ಹಾಕ್ತಿಲ್ಲ. ಫಸ್ಟ್ ಸ್ವಲ್ಪ ಅರ್ಧ ಭಾಗ ಹಾಕಿ ಅದನ್ನ ಸ್ವಲ್ಪ ಫ್ರೈ ಮಾಡಿ, ಆ ನಂತರದಲ್ಲಿ ಸ್ವಲ್ಪ ಸಿಹಿ ಅಂಶ ಬೇಕಾ ಅಥವಾ ಸಾಕಾ ನೋಡ್ಬಿಟ್ಟು ಮತ್ತೆ ಇನ್ನ ಎಕ್ಸ್ಟ್ರಾ ಸಕ್ಕರೆನ ಬಾಕಿ ಇರೋದನ್ನ ಆಡ್ ಮಾಡ್ಕೊಳ್ಳಿ. ಏಕೆಂದ್ರೆ ಕೆಲವ್ರ ಮನೆಯಲ್ಲಿ ಸಕ್ಕರೆ ದಪ್ಪ ಇರೋ ಸಕ್ಕರೆನ ಬಳಸ್ತಾರೆ, ಕೆಲವ್ರ ಮನೆಯಲ್ಲಿ ಸಣ್ಣ ಸಕ್ಕರೆ ಸಣ್ಣದಾಗಿರುತ್ತೆ. ಹಾಗಾಗಿ ಅರ್ಧ ಕಪ್ ಅಂತ ಹೇಳಿದ್ರು ಅದು ಸ್ವಲ್ಪ ವ್ಯತ್ಯಾಸ ಆಗತ್ತೆ ಸಿಹಿನಲ್ಲಿ. ಮತ್ತೆ ಹಲ್ವಾಗಳಲ್ಲಿ ಏನಾಗತ್ತೆ ಅಂದ್ರೆ ಆದಷ್ಟು ಸಿಹಿಯ ಅಂಶ ಜಾಸ್ತಿ ಇದ್ರೆ ತಿನ್ಲಿಕ್ಕಾಗೋದಿಲ್ಲ. ಅದು ಏನ್ ನಾವು ಸಕ್ಕರೆ ಪಾಕ ರೀತಿ ಮಾಡಿ ಲಾಸ್ಟಿಗೆ ಫೈನಲ್ ಆಗಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಹಲ್ವಾ ಹೆಚ್ಚು ಸ್ವೀಟ್ ಆಗಿರ್ಬಾರ್ದು, ಆಗ ಹೆಚ್ಚು ತಿನ್ಲಿಕ್ಕೆ ಆಗಲ್ಲ. ಮತ್ತೆ ಇನ್ನೊಂದು, ಇದು ಸಿಹಿ ಕುಂಬಳಕಾಯಿ ಆಗಿರೋದ್ರಿಂದ ಕುಂಬಳಕಾಯಿನಲ್ಲೇ ಸಿಹಿ ಅಂಶ ಇರುತ್ತೆ. ಹಾಗಾಗಿ ಸಕ್ಕರೆನ ಅರ್ಧ ಕಪ್ ತಗೊಂಡಿದ್ರು ನೋಡಿ 2 ಬ್ಯಾಚ್ ಸ್ವಲ್ಪ ಸ್ವಲ್ಪ 2 ಸಲ ಹಾಕೊಳ್ಳಿ. ಒಂದೇ ಸಲ ಅರ್ಧ ಕಪ್ನ ಒಂದೇ ಸಲ ಹಾಕಕ್ ಹೋಗ್ಬೇಡಿ. ಸ್ವಲ್ಪ ಫಸ್ಟ್ ಹಾಕಿ ನಂತರ ಸಿಹಿ ಮತ್ತಿನ್ನೆಷ್ಟು ಬೇಕಾಗತ್ತೆ ನೋಡ್ಕೊಂಡು ಮತ್ತೆ ಹಾಕಿ. ಹಾಗೆ ಮಧ್ಯ ಮಧ್ಯ ತುಪ್ಪ ಏನ್ ನಾವು 1/4 ಕಪ್ ತುಪ್ಪ ತಗೊಂಡಿದೀವಿ ಅದನ್ನ ಮಧ್ಯ ಮಧ್ಯ ಒಂದೊಂದ್ ಸ್ಪೂನು ಆಡ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ನಾನೆಲ್ಲ ಫಸ್ಟ್ ಇಂದ ಲಾಸ್ಟ್ ವರ್ಗು ಟೋಟಲ್ ಆಗಿ ಎಷ್ಟು ಸ್ಪೂನ್ ಬೇಕಾಗತ್ತೆ ನೋಡ್ಕೊಂಡು 1/4 ಕಪ್ ಅಂತ ಅಳತೆ ಹೇಳಿದೀನಿ. ಸೊ ಒಂದೇ ಸಲ ಹಾಕೋಬೇಡಿ, ಮಧ್ಯ ಮಧ್ಯ ಒಂದೊಂದ್ ಸ್ಪೂನ್ ಹಾಕ್ತಾ ಬನ್ನಿ.
ಹಾಕಿ ನೋಡಿ, ಈ ರೀತಿ ತಳ ಬಿಡ್ತಾ ಬರ್ಬೇಕು. ಸಕ್ಕರೆ ಹಾಕಿದ್ಮೇಲಂತೂ ನೀವು ಕೈ ಆಡಿಸ್ತಾನೆ ಇರಿ, ಉರಿ ಮೀಡಿಯಂ ಫ್ಲೇಮ್ನಲ್ಲೇ ಇರ್ಲಿ. ಈ ರೀತಿ ತಳ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಇನ್ನೇನು ಮುಗಿಲಿಕ್ ಬಂದಿದೆ ಅನ್ನುವಾಗ ಏಲಕ್ಕಿ ಪುಡಿನ ಆಡ್ ಮಾಡ್ಕೊಳ್ಳಿ. ಏಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡಿದ ನಂತರ ನಾವೇನ್ ತುಪ್ಪದಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದೀವಿ ಡ್ರೈ ಫ್ರೂಟ್ಸು, ಅದನ್ನು ಆಡ್ ಮಾಡಿ ಚೆನ್ನಾಗಿ ಒಂದ್ ಮಿಕ್ಸ್ ಕೊಡಿ. ನೋಡಿ, ಇವಾಗ ನಮ್ಮ ಹಲ್ವಾ ರೆಡಿ ಆಗಿದೆ, ಚೆನ್ನಾಗಿ ತಳ ಬಿಟ್ಟಿದೆ. ಸೊ ನಾವಿವಾಗ ಹಲ್ವಾನ ಸರ್ವ್ ಮಾಡ್ಕೋಬಹುದು. ತುಂಬಾನೇ ಟೇಸ್ಟಿ ಆಗಿರುತ್ತೆ. ದಯವಿಟ್ಟು ಒಂದ್ಸಲ ಟ್ರೈ ಮಾಡಿ ನೋಡಿ. ಎಲ್ರೂ ಇಷ್ಟಪಡ್ತಾರೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬಾ ಚೆನ್ನಾಗ್ ಬಂದಿತ್ತು ಹಲ್ವಾ, ತುಂಬಾ ಇಷ್ಟಪಟ್ರು. ಅಂಡ್ ವಿತೌಟ್ ಫ್ರಿಡ್ಜ್ ನಾವು ಹೊರಗಡೆನೆ ಇದನ್ನ 2ರಿಂದ 3 ದಿನ ಇಟ್ಕೊಳ್ಬಹುದು. ಬಟ್ ನಮ್ಮ ಮನೇಲಿ ಒಂದೇ ದಿನಕ್ಕೆ ಖಾಲಿ ಆಯ್ತು. ನೀವು ಕೂಡ ಈ ಸೂಪರ್ ಅಂಡ್ ಟೇಸ್ಟಿ ಹಲ್ವಾನ ಮನೆಯಲ್ಲಿ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಈ ವಿಡಿಯೋನ ನಿಮ್ಗೆ ಯಾರೆಲ್ಲ ಫ್ರೆಂಡ್ಸ್ ಮತ್ತೆ ಯಾರಿಗೆಲ್ಲ ಯೂಸ್ ಆಗತ್ತೆ ಅನ್ಸುತ್ತೆ ಅವರಿಗೆಲ್ಲ ಶೇರ್ ಮಾಡಿ. Thank you, ಮತ್ತೆ ಸಿಗೋಣ.